ರಾಯಚೂರು.
ರಾಯಚೂರು. ಭಾರತಕ್ಕೆ ಸ್ವತಂತ್ರ ಬಂದಿದ್ ಯಾವಾಗ?
ನವೇಂದ್ರ.
ಎಂಟೆಂಟ್ಲ?
ಎಂಟೆಂಟ್ಲ 16.
16.
ಅಖಿಲ್ ಕುಮಾರ್.
ಅಖಿಲ್.
ಪುನೀತ್ ಅವ್ರು ಜಾಸ್ತಿ ಜನ ಬಡವ್ರಿಗೆ ಹೆಲ್ಪ್ ಮಾಡ್ತಾರೆ ಸರ್. ಬೊಂಬೆ ಹೇಳುತ್ತೈತೆ.
Hi, hello friends, good morning. ನಾನು ನಿಮ್ಮ ಅರುಣ್ ಮಾತಾಡ್ತಾ ಇರೋದು. ಇವತ್ತು 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ನಾವು ಇಮ್ಮಡಿಹಳ್ಳಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಗಾಂಧಿನಗರಕ್ಕೆ ಬಂದಿದ್ದೀವಿ. ಸರ್ಕಾರಿ ಸ್ಕೂಲಿನ ಮಕ್ಕಳು ಸಹ ಯಾವ ತರ ಚುರುಕಿರ್ತಾರೆ ಅಂತ ನೀವು ಈ ವಿಡಿಯೋ ಮುಖಾಂತರ ನೋಡ್ಬೋದು. ಬನ್ನಿ, ಹೋಗಿ ಮಾತಾಡ್ಸ. ಏನ್ ಹೆಸರು?
ಮನೋಜ್.
ಯಾವ ಊರು?
ರಾಯಚೂರು.
ರಾಯಚೂರು. ರಾಯಚೂರಿಂದ ಇಲ್ಲಿ ಸ್ಕೂಲಲ್ಲಿ ಓದ್ತಾ ಇದೀಯಾ? ಇದು ಎಷ್ಟನೇ ದಿನಾಚರಣೆ ಇದು ಮಾಡ್ತಾ ಇರೋದು?
79.
79. ಭಾರತಕ್ಕೆ ಸ್ವತಂತ್ರ ಬಂದಿದ್ ಯಾವಾಗ?
1947.
ಒಬ್ಬೊಬ್ರನ್ನ ಕೇಳ್ತೀನಿ ತಡ್ರು, ಎಲ್ಲಾರನ್ನು ಕೇಳ್ತೀನಿ, ಕಚ್ಚಾಡ್ಬೇಡಿ ಆಯ್ತಾ? ಏನೇ ನಿನ್ನ ಹೆಸರು?
ಚೈತನ್ಯ ಕುಮಾರ್.
ರಾಷ್ಟ್ರಗೀತೆ ಯಾವ್ದು?
ರಾಷ್ಟ್ರಗೀತೆನಾ?
ಹಾ.
ಜನಗಣಮನ.
ನಾಡಗೀತೆ ಯಾವ್ದು?
ಜೈ ಭಾರತ ಜನನಿ.
ಬರ್ದವ್ರು ಯಾರು? ಬರ್ದವ್ರು ಯಾರು?
ರಾಷ್ಟ್ರಗೀತೆ ನವೇಂದ್ರ.
ರವೀಂದ್ರನಾಥ್ ಅವರ? ಕುವೆಂಪು.
ಕುವೆಂಪು.
ಕುವೆಂಪುನ? ಇದು ಎಷ್ಟನೇ ಸ್ವತಂತ್ರ ದಿನಾಚರಣೆ?
1947, 1947, 1947, 1940.
ಹಾ, ನೋಡ, ಅವ್ನು ಕರೆಕ್ಟ್ ಆಗಿ ಹೇಳ್ದ. 29ನೇ, 1940.
1919 7 ಅದು ರಾಂಗ್.
ಏನು ನಿನ್ನ ಹೆಸರೇನು?
ಮೊಹಮ್ಮದ್ ಮುಜಾಸಿರ್.
ಮುದಾಸಿರ್.
ಹೊಡಿತೀನ, ಹೊಡಿತೀನ.
ಏಯ್ ಸುಂದರ, ಹಂಗೆಲ್ಲ ಹೇಳ್ಬಾರ್ದು. ಎರಡೆರಡ ಎಷ್ಟು?
ನಾಲ್ಕು.
ನಾಲ್ಕು ಹೇಳ.
ಹಾ?
ನಾಲ್ಕು ಹೇಳ.
ಎಂಟು.
ಎಂಟೆಂಟ್ಲ?
ಎಂಟೆಂಟ್ಲ 16.
16. ಕೊಡು ಎರಡು.
ಎಂಟೆಂಟ್ಲ 16.
ಎಂಟೆಂಟ್ 16 ಕಣೋ. ಯಾರು ನಿಮ್ ಸ್ಕೂಲ್ ಟೀಚರು?
ಸತ್ಯ ಮಿಸ್.
ಹೌದಾ? ಗಣಿತ ಮಿಸ್ ಯಾರು?
ಗಣಿತ ಮಿಸ್.
ಹಾ?
ಗಣಿತ ಮಿಸ್ ಸತ್ಯ.
ಗಣಿತ ಮಿಸ್ ಅವ್ರಿಗೆ ಹೋಗಿ ಕೇಳ, ಎಂಟೆಂಟ್ಲ ಎಷ್ಟು ಅಂತ, ಆಯ್ತಾ? ಏನ್ ನಿನ್ ಹೆಸರು?
ಅನೀಶ್.
ಅನೀಶ್. ಅವನ ಹೆಸರು ಅವ್ನು ಹೇಳ್ತಾನೆ, ಸುಮ್ಮನೆ ಕಿತ್ತಾಡ್ಬೇಡ. ಅನೀಶ, ಒಂಬೊಂಬತ್ಲ?
ಒಂಬತ್ತು ಒಂಬತ್ತು 12.
ಏಯ್, ಒಂಬತ್ಲ ಅಂದ್ರೆ ಒಂಬತ್ತೊಂದು ಒಂಬತ್ತು, ಒಂಬತ್ತೆರಡು 18 ಅಂತ ಹೇಳ್ತಾ ಇದೀಯಾ?
ಡೈರೆಕ್ಟ್ ಆಗಿ ಹೇಳ್ಬೇಕು. ಕನ್ನಡದ ರಾಷ್ಟ್ರಕವಿ ಯಾರು?
ಕನ್ನಡದ ರಾಷ್ಟ್ರಕವಿ ಗೊತ್ತಿಲ್ಲ.
ಗೊತ್ತಿಲ್ಲ. ಡೈರೆಕ್ಟ್ ಆಗಿ ಹೇಳ್ಬಿಟ್ಟಲ್ಲ ಗೊತ್ತಿಲ್ಲ ಅಂತ. ಯಾರು ನಿಮ್ ಕನ್ನಡ ಟೀಚರ್ ಯಾರು?
Kannada teacher Vimala miss.
ಹಾ?
Vimala miss.
Vimala miss ನ ಹೋಗಿ ಕೇಳು ಆಯ್ತಾ, ಕನ್ನಡದ ರಾಷ್ಟ್ರಕವಿ ಯಾರು ಅಂತ. ಏನ್ ನಿನ್ ಹೆಸರು?
ಮೊಹಮ್ಮದ್ ಹಸಾನ್.
ಮೊಹಮ್ಮದ್ ಅಜಾನ್. ಸಖತ್ತಾಗೈತ್ ಕಣ ಹೆಸರು ನಿಂದು. ವಂದೇ ಮಾತರಂ ಬರ್ದವ್ರು ಯಾರು?
ವಂದೇ ಮಾತರಂ.
ಹಾ, ಗೊತ್ತಿಲ್ಲ. ರವೀಂದ್ರನಾಥ ಠಾಗೂರ್. ಸಖತ್ತಾಗಿ ಹೇಳ್ತಿ ಕಣೋ, ರವೀಂದ್ರನಾಥ ಠಾಗೂರ್ ಅಂತ. ನಿನ್ನ ಹೆಸರೇನು?
ಅಖಿಲ್ ಕುಮಾರ್.
ಅಖಿಲ್, ಅಖಿಲ್ ರಾಜ್. ಐದೈದ್ಲಾ? ಐದೈದ್ಲಾ?
ಐದೈದ್ಲಿ 25.
25 ಐದ್ಲಿ?
25 ಐದ್ಲಿ 150.
ಏ ಅಲ್ಲ ಕಣ, 25 ಐದ್ಲಿ 125.
125.
ನಿನ್ನ ಹೆಸರೇನು?
ಅಮನ್.
ಹಾ, ಬಾ ಇಲ್ಲಿ ಮುಂದೆ ಬಾ. ಯಾಕೆ ಓಡೋಕ್ ಬೇಡ, ನೋಡೋಗಳ ಸ್ಮಾರ್ಟ್ ಆಗಿದೆ, ಯಾಕೆ ಕೊಡಕ್ತೀಯ? ಏಯ್, ಏನು ಮಾಡಲ್ಲ, ಸುಮ್ಮನೆ ಮಿಸ್ ನೋಡಿದ್ರೆ ಏನು ಮಾಡಲ್ಲ ಆಯ್ತಾ? ಏನ್ ತಲೆ ಕೆಡ್ಸ್ಕೊಬೇಡ. ಹ್ಮ್, ಬಾ ಇಲ್ಲಿ ನೀನ್. ನೀ ಬಾರೋ ಇಲ್ಲಿ. ಪ್ರಧಾನ ಮಂತ್ರಿ ಯಾರು? ಸರಿ, ಯಾರು ಪ್ರಧಾನ ಮಂತ್ರಿ?
ದ್ರೌಪದಿ ಮುರ್ಮು.
ದ್ರೌಪದಿ ಮುರ್ಮು.
ಪ್ರಧಾನ ಮಂತ್ರಿ ಮೋದಿ.
ಮೋದಿ. ಯಾವ ಮೋದಿ?
ನರೇಂದ್ರ ಮೋದಿ.
ಫಸ್ಟ್ ಏನ್ ಹೇಳ್ದೆ? ಅವರು ರಾಷ್ಟ್ರಪತಿ, ಸರಿನಾ? ಅದನ್ನ ಒಂದ್ ಸ್ವಲ್ಪ ಅಡ್ಜಸ್ಟ್ಮೆಂಟ್, ಯಾರಾದ್ರೂ ಕೇಳಿದ್ರೆ ಮಿಸ್ ಮಾಡ್ಕೊಂಬಿಡಿಯ. ಕನ್ನಡದಲ್ಲಿ ಯಾವ ಹೀರೋ ಇಷ್ಟ?
ಕನ್ನಡದಲ್ಲಿ ಪುನೀತ್. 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 ಅಪ್ಪು.
ಯಾಕೆ?
ಸರ್, ಅವ್ರು ಜಾಸ್ತಿ ಜನ ಬಡವ್ರಿಗೆ ಹೆಲ್ಪ್ ಮಾಡ್ತಾರೆ ಸರ್.
ಏನಂದೆ? ಇನ್ನೊಂದ್ಸಲ ಹೇಳು.
ಜಾಸ್ತಿ ಜನ ಬಡವ್ರಿಗೆ ಹೆಲ್ಪ್ ಮಾಡ್ತಾರೆ ಸರ್.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ಹೌದಾ? ಅವ್ರದ್ದೊಂದು ಡೈಲಾಗ್ ಹೇಳು ಯಾವ್ದಾದ್ರು ಒಂದು.
ಸಾಂಗ್ ಹೇಳ್ತೀನಿ ಸರ್.
ಹಾ, ಸಾಂಗ್ ಹೇಳು.
ಬೊಂಬೆ ಹೇಳುತ್ತೈತೆ.
ಎಲ್ಲ ಹೇಳ್ರಿ.
ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ, ನೀನೇ ರಾಜಕುಮಾರ. Ton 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 ಟರನ್ ton ton ಟರನ್ ton ton ಟರನ್ ton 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 ಟರನ್ ton ton ಟರನ್ ton ton ಟರನ್ ton ton.
ಹೊಸ ಬೆಳಕೊಂದು.
ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಐತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಬಾಯ್ಲಿ ಬಾಯ್ಲಿ ಬಾರೋ. ಆಯ್ತು ಬಾಯ್ಲಿ.
ತೆಲುಗುನಲ್ಲಿ ನನ್ಗೊಬ್ರು ಇಷ್ಟ ಸರ್.
ಯಾರು?
ಪುಷ್ಪ.
ಪುಷ್ಪ. ಅಲ್ಲು ಅರ್ಜುನ್. ಹೇಳು ಒಂದು ಡೈಲಾಗ್ ಹೇಳು.
ಪುಷ್ಪ ಬೇಗನೆ ಸಾಲ.
ಹೇಳು.
ಪುಷ್ಪ అంటే ఫ్లవర్ అనుకుంటావా?
ಪೈರ.
ఫైర్.
ಆ, ಬಾ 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 ಬಾ. ತಗ್ಗದೆ ಇಲ್ಲೇ. ಬರಲ್ಲ ಇಲ್ಲಿ. ಬರೋ. ಬರೋ. ಬರಲ್ಲ.
ಏನ್ ಸರ್?
ಕನ್ನಡದ.
ಇಲ್ಲ, ತಮಿಳ್ ಕನ್ನಡನೂ ಬರುತ್ತೆ. ನಮಗೂ.
ಹುಡುಗರೇನೋ ನನ್ಗೆ ಕ್ವಶನ್ ಕೇಳ್ಬೇಕಂತೆ, ಕೇಳಪ್ಪ.
14 ಜನ ಹುಡುಗರು ಹೋಟ್ಲ್ಗ್ ಹೋಗ್ತಾರೆ. ಅವ್ರು
ಸರಿ.
77 ಕಾಫಿ ಬುಕ್ ಮಾಡ್ತಾರೆ.
ಈ ಕಡೆಗೆ ನಿಂತ್ಕೊಂಡ್ರೆ, ಕ್ಯಾಮ್ರಾ ಕಡೆ ನಿಂತ್ಕೊಂಡ್ರ.
77 ಕಾಫಿ ಬುಕ್ ಮಾಡ್ತಾರ. ಅವ್ರ ಇರೋದು 14 ಜನನೇ. ಅದು ಡಿವೈಡ್ ಮಾಡ್ಬೇಕು 14 ಜನ.
77 ಕಾಫಿನ 14 ಜನ.
ಕ್ವಶನ್ ಅಲ್ಲ, ಆನ್ಸರ್ ಐತೆ.
ಇನ್ನೊಂದ್ಸರಿ ಕೇಳ, ಅರ್ಥ ಆಗ್ಲಿಲ್ಲ ನನ್ಗೆ.
14 ಜನ ಹುಡುಗರಣ ಹೋಟ್ಲ್ಗ್ ಹೋಗ್ತಾರೆ.
ಸರಿ, ಹೋಗ್ತಾರೆ.
ಅವ್ರು ಬುಕ್ ಮಾಡೋದು 77 tea coffee.
77
coffee.
ಅದೇ ಕಾಫಿ ಹೆಸರೇ 77 ಕಾಫಿ ಟೀ ಅಂತ ಆರ್ಡರ್ ಮಾಡ್ತಾರೆ.
ಇಲ್ಲ, 77 ಕಾಫಿ ಆರ್ಡರ್ ಮಾಡ್ತಾರೆ ನೋಡು.
ಹಾ? ಆರ್ಡರ್ ಮಾಡ್ತಾರೆ.
ಕಾಫಿ ಮಾಡ್ತಾರೆ.
ಇದು
ಹೆಂಗ್ ಡಿವೈಡ್ ಮಾಡ್ತಾರೆ? ಹೆಂಗ್
ಅದು ಅರ್ಧ ಜನಕ್ ಬೇರೆ ಇರುತ್ತೆ, ಅರ್ಧ ಜನಕ್ ಬೇರೆ ಇರುತ್ತೆ.
ಏನಿದು?
coffee.
77
coffee. ಅಣ್ಣ, 77 ಸ್ಲೋ ಗೆಲ್ರಿ.
77.
77 coffee.
77 coffee.
77 coffee ಲೇ ಮಕ್ಕಳಲ್ಲ ಕಣ್ರೋ.
ಇನ್ನೊಂದ್ ಕ್ವಶನ್ ಕೇಳ್ತೀನಿ ನಾನು. ಒಬ್ನೇ ಹೋಟ್ಲ್ಗ್ ಹೋಗ್ತಾನೆ.
ಹೇಳು. ನೀನ್ ಈ ಕಡೆ ಬರೋ, ಈ ಕಡೆ ಬರೋ.
ಒಬ್ನೇ ಹೋಟ್ಲ್ಗ್ ಹೋಗ್ತಾನೆ.
ಹೇಳು.
ಒಂಟಿ ಆರ್ಡರ್ ಮಾಡ್ತಾನೆ. ಅದೇ ಟೈಮಾಗ ಅವ್ರ ಅಮ್ಮ ಫೋನ್ ಮಾಡಿ ಯಾರ ಜೊತೆ ಇದೆಯಾ ಅಂತ ಕೇಳ್ತಾನೆ. ಅದೇ ಟೈಮಲ್ಲಿ ಸ್ಪಾನ್ಸರ್ ಅವ್ನ್ ಬರ್ತಾನೆ. ಅವ್ರಿಬ್ರಿಗೂ ಒಂದೇ ಆನ್ಸರ್ ಹೇಳ್ಬೇಕು.
ಒಬ್ಬ ಹೋಟ್ಲ್ಗ್ ಹೋಗ್ತಾನೆ.
ಹೋಟ್ಲ್ಗ್ ಹೋಗ್ತಾನೆ, ಒಂಟಿ ಬುಕ್ ಮಾಡ್ತಾರೆ.
ಎಲ್ಲಾರು
ಒಬ್ನು ಹೋಟ್ಲ್ಗ್ ಹೋಗ್ತಾನೆ.
ಸರಿ, ಹೋಗ್ತಾನೆ.
ಅವಾಗ ಅವ್ರಮ್ಮ ಫೋನ್ ಮಾಡ್ತಾರೆ. ಫೋನ್ ರಿಸೀವ್ ಮಾಡುವಾಗ ಬಟ್ಲರ್ ಬರ್ತಾನೆ. ಫೋನ್ ರಿಸೀವ್ ಮಾಡಿದ್ಮೇಲೆ ಅವ್ರಮ್ಮ ಎಲ್ಲಿದ್ಯಾ ಅಂತ ಕೇಳ್ತಾರೆ. ಬಟ್ಲರ್ಗೂ ಒಂದೇ ಆನ್ಸರ್ ಹೇಳ್ಬೇಕು, ಅವ್ರ ಅಮ್ಮಕ್ಕೂ ಒಂದೇ ಆನ್ಸರ್ ಹೇಳ್ಬೇಕು.
ಬಟ್ಲರಾ? ವೈಟರ? ವೈಟರ್ಗ?
ಹಾ.
ಏನಂತ
ಅವ್ರ ಅಮ್ಮಗೂ ಒಂದೇ, ಅವ್ರ ಬಟ್ ಸ್ಪಾನ್ಸರ್ಗೂ ಒಂದೇ.
ಒಂದೇ
ಕನ್ನಡದಲ್ಲಿ ಬರುತ್ತೆ. ಎಲ್ಲಿದ್ಯಾ, ಏನ್ ಬೇಕು?
ಎಲ್ಲಿದೆಯಾ, ಏನ್ ಬೇಕು ಅಂತನಾ? ಗೊತ್ತಿಲ್ಲಲ್ಲ ನನ್ಗೆ.
ಅವ್ರ ಅಮ್ಮಕ್ಕ ಒಂಟಿ, ನಾನು ಒಂಟಿ, ಬಟ್ಲರ್ಕ ಒಂಟಿ.
ಓ, ಒಂಟಿ.
ಹಾ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಸರಿ, ಒಳ್ಳೆ ಕ್ವಶನ್. ಹಾ, ಬಾ ಬಾ ಬಾ, ಮುಂದೆ ಬಾ.
ಇನ್ನೊಂದು.
ಹಾ, ಕೇಳು.
ಟೇಬಲ್ ಮೇಲೆ
ಹಾ, ಈ ಕಡೆ ಬಾರು.
ಟೇಬಲ್ ಮೇಲೆ ಎರಡು
ಟೇಬಲ್ ಮೇಲೆ ಎರಡು ಮ್ಯಾಂಗೋ ಐತೆ. ಮೂರ್ ಜನ.
ತಡ್ರ.
ಒಂದ್ ಕೇಳ್ತೀನಿ.
ಒಂದ್ ನಿಮಿಷ ತಡ್ರ, ಒಬ್ಬೊಬ್ರೆ ಕೇಳ.
ಕೇಳ್ತೀನಿ. ಬೆಂಚ್ ಮೇಲೆ ಒಂದ್ ಪ್ಲೇಟ್ ಇರುತ್ತೆ, ಅದ್ರಲ್ಲಿ ಎರಡು ಮಾವಿನಕಾಯಿ ಇರುತ್ತೆ.
ತಡಿ.
ಅದ್ ಮೂರ್ ಜನ ಡಿವೈಡ್ ಮಾಡ್ಬೇಕು. ಹೆಂಗ?
ಒಂದ್ ಬೆಂಚ್ ಮೇಲೆ
ಒಂದ್ ತಟ್ಟೆ ಇರುತ್ತೆ, ಅದ್ರಲ್ಲಿ ಎರಡು ಮಾವಿನ ಇರುತ್ತೆ, ಎರಡು ಮಾವಿನಕಾಯಿ ಇರುತ್ತೆ, ಎರಡು ಮಾವಿನಕಾಯಿ ಇರುತ್ತೆ ಆ ತಟ್ಟೆ ಮೇಲೆ. ಅದನ್ನ ಮೂರ್ ಜನ ಡಿವೈಡ್ ಮಾಡ್ಬೇಕು.
ಕಟ್ ಮಾಡಂಗಿಲ್ಲ, ಕಚ್ಚಂಗಿಲ್ಲ,
ಕಟ್ ಮಾಡಂಗಿಲ್ಲ, ಕಚ್ಚಂಗಿಲ್ಲ, ಜ್ಯೂಸ್ ಮಾಡಂಗಿಲ್ಲ.
ಹೆಂಗದು?
ಎಷ್ಟ್ ಜನ ಇರ್ತಾರೆ?
ಮೂರ್ ಜನ. ಮೂರ್ ಜನ.
ಎಷ್ಟ್ ಮಾವಿನಕಾಯಿ ಇರ್ತವೆ?
ತಟ್ಟೆ ಮೇಲೆ ಎರಡು ಮಾವಿನಕಾಯಿ ಇರುತ್ತೆ.
ಆದ್ರೆ ಕಟ್ ಮಾಡಂಗಿಲ್ಲ, ಕಚ್ಚಂಗಿಲ್ಲ, ಜ್ಯೂಸ್ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ.
ಒಳ್ಳೊಳ್ಳೆ ಕ್ವಶನ್ ಯಾರು ಹೇಳ್ಕೊಟ್ಟಿದೀವೆಲ್ಲ?
ನಮ್ಗೆ ಗೊತ್ತಿದ್ದು.
ನಿಮ್ಗೆ ಗೊತ್ತಿದ್ದು?
ಮಿಸ್.
ಆನ್ಸರ್.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಏಯ್.
ಟೇಬಲ್ ಮೇಲೆ ಇರುತ್ತೆ, ಒಂದು ಎರಡು ತಟ್ಟೆ ಮೇಲೆ ಇರುತ್ತೆ.
ಅದ್ಹೆಂಗ ಆಗತ್ತೆ? ನೀವ್ ಹೇಳಿದ್ದು ಟೇಬಲ್ ಮೇಲೆ ಇರುತ್ತೆ ಅಂತ ತಾನೆ.
ಮಿಸ್ ಒಂದು ಬೆಲ್ಲ ಅದೇನಾವ್ದಾದ್ರು.
ಬಾರೋ ನೀನು, ಇಲ್ಲಿ ಬಾರೋ.
1 KG cotton, 1 Cotton, 1 1 KG ಸಕ್ಕರೆ.
1 KG? Cotton.
ಯಾವ ಬೆಲ್ಲ ಬೆಲ್ಲ ಬೆಲ್ಲ.
ಹಾ.
ಯಾವ್ದು ಜಾಸ್ತಿ ತೂಕ ಇರುತ್ತೆ?
ಕಾಟನು.
ಇಲ್ಲ, ಎರಡು. 1 ಕೆಜಿ, 1 ಕೆಜಿ, 1 ಕೆಜಿ ತಾನೆ? Equal equal ಆಗುತ್ತೆ.
equal ಈಕ್ವಲ್ ಆಗುತ್ತೋ? ಅಯ್ಯೋ, ನೀವೆಲ್ಲ ಫುಲ್ಲು.
ನನ್ಗೊಂದ್ ಸತ್ಯ ಅರ್ಥ ಆಗೋಯ್ತು. ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
ಬಾರೋ ಬಾರೋ, ನನ್ನನ್ನು ಕಟಿಂಗ್ ಮಾಡ್ತಾ ಇದ್ದೀರ.
ತಲೆ ಐತೆ, ತಲೆ ಇಲ್ಲ. ಬಾಡಿ ಐತೆ, ಕೈ ಇಲ್ಲ.
ಏನೋ ತಲೆ ಐತೆ, ತಲೆ ಇಲ್ಲ.
ತಲೆ ಇಲ್ಲ, ಮಾತ್ರ ಇಷ್ಟು ಬಾಡಿ ಐತೆ, ಆದ್ರೆ ಕೈ ಇಲ್ಲ. ಏನು?
ತಲೆ ಇಲ್ಲ.
ಕಾಲು ಇಲ್ಲ, ಕಾಲು ಇಲ್ಲ.
ಕಾಲು ಇಲ್ಲ, ಏನಿರ್ಬೋದು?
ಅದು ದಿನ ಯೂಸ್ ಮಾಡ್ತೀವಿ. ಶರ್ಟ್.
ಶರ್ಟಾ? ಏ ಸಕ್ಕ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅದು ಒಳ್ಳೆ ಆನ್ಸರ್.
ಅಣ್ಣ, ಒಂದ್ ಹೇಳ್ತೀನಿ.
question.
ನಾಲ್ಕ್ ಕಂಬ, ನಾಲ್ಕ್ ಕಂಬ ಆದ್ರೆ ಸ್ಟೇಜ್ ಅಲ್ಲ. ಒಂದ್ ದೊಡ್ಡ ಇದೈತೆ, ಮರ ಐತೆ ಎರಡು.
ನಿಂಗ್ ಕ್ವಶನ್ ಕರೆಕ್ಟ್ ಕೇಳ್ಬೇಕಪ್ಪ, ಹುಡುಗರು ಎಲ್ಲ ಕನ್ಫ್ಯೂಸ್ ಮಾಡಿ.
ನಾಲ್ಕ್ ಕಂಬ. ಒಂದು ದೊಡ್ಡದು ಬಾಡಿ. ಆದ್ರೆ ಇದಲ್ಲ, ಅದು ದೊಡ್ಡ ಪ್ರಾಣಿ ಅಲ್ಲ. ಆದ್ರೆ ಅದ್ರಕ ತಲೆ ಉಂಟು, ಕಿವಿ ದೊಡ್ಡದು.
ತಲೆ ಉಂಟು, ಕಿವಿ ದೊಡ್ಡದು.
ಗೊತ್ತು. ಆನೆ, ಆನೆ. ಏ, ಯಾರೋ ನಿನ್ನೆ question ಕೇಳ್ತಾ ಇದೀನಲ್ಲೇ.
ಏಯ್, ಅದೆಂಗ ಆನೆ ಆಗುತ್ತೆ?
ಅಣ್ಣ, ನಾಲ್ಕ್ ಕಂಬ.
ಕಾಲು.
ದೊಡ್ಡ ಬಾಡಿ.
ಐತೆ.
ತಲೆ ಒಂದು, ದೊಡ್ಡ ಕಿವಿ.
ಅದೇನ್ ಕ್ವಶನ್ ಏನದು?
ತಾನೇ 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 ತಾನೇ.
ಆನೆ.
ಎಲ್ಲ ಆನ್ಸರ್ ಹೇಳಿದ್ದೆ ನೀನು.
ಎಲ್ಲ ನೀವೇ ಹೇಳ್ತೀರಲ್ಲ, ಬೇರೆ.
ಯಾವ್ದು?
ಏಯ್, ಹೂನರ ಬರ ಇಲ್ಲಿ ಈ ಕಡೆ.
ಡೈಲಾಗ್ ನಾವೇ.
ಹೇಳ ಹೇಳ.
ಒಂದು खेलना नहीं आता, अगर मैदान में उतरे ना तो खलबली मचा देंगे।
ಇನ್ನೊಂದ್ಸರಿ ಹೇಳ ಫಸ್ಟ್ ಇಂದ.
मैं वो खिलाड़ी है, खेलना नहीं आता, नहीं आता ग्राउंड में, अगर मैदान में उतरे तो खलबली मचा देंगे। ಕೇಳ್ರಿ, ಅವ್ನ್ ಕೇಳ್ರಿ.
ಏನ್ ಹೇಳ್ತಿದ್ದೆ ಹೇಳ.
ಒಂದು ಬ್ರಿಡ್ಜ್ ಇರುತ್ತೆ.
ಇರುತ್ತೆ.
ಅದ್ರ ಮೇಲೆ ಒಂದೇ ಒಂದ್ ಕಾರು ಪಾಸ್ ಆಗಕ್ ಜಾಗ ಇರುತ್ತೆ.
ಇರುತ್ತೆ.
ಅದ್ರಲ್ಲಿ ಒಂದ್ ಅಜ್ಜಿ ಕೂಡ ಸೈಡ್ ಅಲ್ಲಿ ಹೋಗ್ತಾ ಇರ್ತಾಳೆ. ಹೆಂಗೆ?
ಒಂದು ಕಾರ್ ಒಳಗಡೆ ಹೋಗ್ತಿರ್ತಾಳೆ ಅಜ್ಜಿ.
ಇಲ್ಲ ಇಲ್ಲ, ಅಜ್ಜಿ ಇದು ಸೈಡ್ ಅಲ್ಲಿ ಹೋಗ್ತಾ, ಈ ಅಜ್ಜಿ ಹಿಂಗ್ ಹೋಗ್ತಾ ಇರ್ತಾಳೆ. ಕಾರಲ್ಲಿ ಡ್ರೈವರ್ ಕಾರ್ ಹಿಂದೆ ಓಡ್ಕೊಂಡ್ ಬರ್ತಾ ಇರ್ತಾನೆ.
ಇದು ಯಾವ ತರ ಕ್ವಶನ್ಸ್ ಇವೆಲ್ಲ?
ಮಿಸ್ ಹೇಳ್ಕೊಟ್ಟಿದ್ರ ಈ ತರ ಯಾರು?
ಅಣ್ಣ, ಎರಡು ಎರಡು ಎಷ್ಟಣ್ಣ?
ಎರಡು ಎರಡು ನಾಲ್ಕು ಕಣೋ.
ಅಣ್ಣ, ಎರಡು ಪ್ಲಸ್ ಎರಡು ನಾಲ್ಕಣ್ಣ, ಎರಡು ಎರಡು 22 ಅಣ್ಣ.
ಓಯ್, ಏನು ನೀನು ಈ ತರ? ಹೊಡಿಯ ಹ್ಯಾಂಡು ಹೊಡಿಯ. ನನಗೆ ಹ್ಯಾಂಡ್ ಹೊಡೆದಿದ್ದಾರೆ, ಯಾರಿಗೂ ಹೊಡಿಬೇಡ ಆಮೇಲೆ. ಸರಿ ಆಯ್ತು, ಬರೋಣ. ಮತಕ್ಕೆ ಅಂತ ಯಾರಾದ್ರೂ ಒಂದ್ಸರಿ ಹೇಳಿ, ಜೈ ಅನ್ಬೇಕು.
ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ! ವಂದೇ ಮಾತರಂ! ವಂದೇ.